ಮೈಸೂರು ಜಿಲ್ಲೆಯಲ್ಲಿ ಹುಲಿಯ ಆತಂಕ ಮುಂದುವರೆದಿದೆ. ಹಲವು ದಿನಗಳಿಂದ ಗ್ರಾಮದಲ್ಲಿ ಹುಲಿರಾಯ ಕಾಣಿಸ್ಕೊಳ್ತಿದ್ದಾನೆ. ಹುಣಸೂರು ತಾಲೂಕಿನ ನಂಜಾಪುರ ಗ್ರಾಮದಲ್ಲಿ ಹುಲಿ ಕಾಣಿಸ್ಕೊಂಡಿದೆ. ಹುಲಿ ಕಂಡು ಗ್ರಾಮದ ರೈತರು ಕಂಗಾಲಾಗಿದ್ದಾರೆ, ಕೂಗಾಡಿದ್ದಾರೆ. ಮತ್ತೆ ಕಾಡು ಸೇರ್ಕೊಂಡಿದೆ ಹುಲಿ. ಗ್ರಾಮದ ಪಕ್ಕದಲ್ಲಿರುವಂಥ ಕಾಡಿನಲ್ಲಿರುವಂಥ ತಾಯಿ ಹುಲಿ ಹಾಗೆಯೇ ಮರಿ ಹುಲಿ. ಹುಲಿ ಹೆಜ್ಜೆಯನ್ನ ನೀವು ಇಲ್ಲಿ ನೋಡ್ತಾ ಇದ್ದೀರಾ. ಎರಡು ದಿನಗಳ ಹಿಂದೆ ಚಿರತೆ ಸಹ ಇದೇ ಗ್ರಾಮದಲ್ಲಿ ಕಾಣಿಸ್ಕೊಂಡಿತ್ತು. ರಸ್ತೆಯಲ್ಲಿ ಅತಿ ಹೆಚ್ಚು ಶಾಲಾ ಕಾಲೇಜು ಮಕ್ಕಳು ಓಡಾಡ್ತಾ ಇರ್ತಾರೆ, ಸಾಕಷ್ಟು ಜನ ಕೆಲಸಕ್ಕಂತ ಹೋಗ್ತಾ ಇರ್ತಾರೆ. ಮೊರಾರ್ಜಿ ಹಾಗೇನೆ ಕಿತ್ತೂರು ರಾಣಿ ವಸತಿ ಶಾಲೆ ಬಳಿ ಚಿರತೆ ಕಾಣಿಸ್ಕೊಂಡಿರೋದು.
ಕರ್ಕೊಂಬಂದು ತೋರಿಸಿ ಅರ್ಜಿ ಕೊಟ್ಟು ಎಲ್ಲ ಹೇಳಿದ್ದೀವಿ. ಅವ್ರು ಕ್ರಮ ತಗೋತಾ ಇಲ್ಲ, ಭಾಳ ತೊಂದರೆ ಕೊಡ್ತಾರೆ. ಸ್ಕೂಲ್ ಮಕ್ಕಳೆಲ್ಲ ಓಡಾಡ್ತಾರೆ.
ನಾವು ಬಂದು ಟೈಪ್ ಮಾಡ್ತಾರೆ ಅರಣ್ಯ ಆಫೀಸಿಂದ
ನಾವು ಜಮೀನಿಗೆಲ್ಲ ಹೋಗ್ಬೇಕು, ನೈಟು ನೀರು ಗೀರು ಎಲ್ಲ ನೋಡೋಕೆ ಹೋಗ್ಬೇಕು.
ಕ್ರಮ ತಗೊಳ್ದಾರೆ.
ನೀವು ಕ್ರಮ ಏನು ತಗೋತಾ ಇಲ್ಲ ಅವ್ರ ಫಾರೆಸ್ಟ್ ಆಫೀಸರು. ಇನ್ನು ಬೇಗ ಬಂದು ನಮಗೆ ಒಂದು ಸ್ವಲ್ಪ ಫೋನ್ ಗೀನ್ ಮುಳುಗಿಸಿ.
ನಮ್ಮ ಜಮೀನ್ ಹತ್ರ ಹೋಗೋ ಬರೋ ಮಕ್ಳಿಗೆಲ್ಲ ತೊಂದರೆ ಕೊಡ್ತದೆ. ನಾವು ಸುಮಾರು ಜನ ಎಲ್ಲ ಹೆದರ್ತಾವೆ.
ನೋಡ್ಬಿಟ್ಟು ಹೆದರ್ತಾವ್ರೆ ಜನ. ನಾವು ನೋಡಿ ಅಷ್ಟೇ ನೋಡಿ ಹೆದರ್ತಾ ಇದಾರೆ.
ಹೊಲದಲ್ಲಿ ಪಲ್ದಲ್ಲಿ ನಾವು ಏನು ಕೆಲಸ ಮಾಡೋಕ್ಕಾಯ್ತಲ್ಲ, ತುಂಬ ತೊಂದರೆ ಕೊಡ್ತದೆ.
ಹ್ಮ್.
ಫಾರೆಸ್ಟ್ ಇಲಾಖೆ ಬಂದು ಬೋನ್ ತಗೊಬಂದು ಮೊದಲು ಹಿಡ್ದಾಕಿ ಒಳಕ್ಕೆ ಹಾಕ್ಯದ.
ಒಂದು ಇಪ್ಪತ್ತು ದಿನದಿಂದ ಮೇಲಿಂದ ನಾವು ಫಾರೆಸ್ಟ್ ಆಫೀಸರ್ಗೆ ಕರ್ಕೊಂಬಂದು ತೋರಿಸಿ ಅರ್ಜಿ ಕೊಟ್ಟು ಎಲ್ಲ ಹೇಳಿದ್ದೀವಿ. ಅವ್ರು ಕ್ರಮ ತಗೋತಾ ಇಲ್ಲ, ಭಾಳ ತೊಂದರೆ ಕೊಡ್ತಾರೆ. ಸ್ಕೂಲ್ ಮಕ್ಕಳೆಲ್ಲ ಓಡಾಡ್ತಾರೆ.
ನಾವು ಬಂದು ಟೈಪ್.